ಕುಷ್ಟಗಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿ ಊಟ ಸೇವಿಸಿ ಅಸ್ವಸ್ಥರಾಗಿದ್ದ ಶಾಲಾ ಮಕ್ಕಳು ಗುಣಮುಖ. ಆತಂಕ ಪಡುವ ಅಗತ್ಯ ಇಲ್ಲ ಡಾಕ್ಟರ್ ಕೆ ಎಸ್ ರೆಡ್ಡಿ. ಕುಷ್ಟಗಿ ತಾಲೂಕಿನ ಬಿಜಕಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಮಧ್ಯಾಹ್ನ ಸುಮಾರು ನೂರಾರು ಮಕ್ಕಳು ಬಿಸಿ ಊಟ ಸೇವಿಸಿ ಅಸ್ವಸ್ಥರಾಗಿದ್ದ ಮಕ್ಕಳು ಈಗ ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ ಎಂದು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕೆ ಎಸ್ ರೆಡ್ಡಿ ತಿಳಿಸಿದರು. ಕುಷ್ಟಗಿ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿದಾಗ ತನಿಖಾ ವರದಿಯನ್ನು ಕೈಗೆತ್ತಿಕೊಂಡು ಡಾಕ್ಟರ್ ಕೆ ಎಸ್ ರೆಡ್ಡಿ ಇವರನ್ನು ವಿಚಾರಣೆ ನಡೆಸಿದಾಗ ದೋಟಾಳ್ ಮತ್ತು ಕುಷ್ಟಗಿ ಆಸ್ಪತ್ರೆಯಲ್ಲಿ ಕೆಲ ಮಕ್ಕಳು ಬಿಸಿ ಊಟವನ್ನು ಸೇವಿಸಿ ಅಸ್ವಸ್ಥರಾಗಿದ್ದರು. ಈಗ ಚಿಕಿತ್ಸೆಯನ್ನು ಪಡೆದು ಸಂಪೂರ್ಣ ಗುಣಮುಖರಾಗಿದ್ದು, ಕೆಲ ಮಕ್ಕಳು ಈಗಾಗಲೇ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸಲಾಗಿದೆ. ಇನ್ನು ಕೆಲ ಮಕ್ಕಳನ್ನು ಮಾತ್ರ ಆಸ್ಪತ್ರೆಯಲ್ಲಿ ಉಳಿಸಿಕೊಂಡಿದ್ದು, ಆ ಮಕ್ಕಳು ಕೂಡ ಗುಣಮುಖರಾಗುತ್ತಿದ್ದಾರೆ. ಅವರು ಕೂಡ ಸಂಪೂರ್ಣ ಗುಣಮುಖರ ಆದ ನಂತರ ಬೆಳಗ್ಗೆ ಡಿಸ್ಚಾರ್ಜ್ ಮಾಡಿ ಅವರನ್ನು ಕೂಡ ಮನೆಗೆ ಕಳಿಸಲಾಗುವುದು ಎಂದರು.
ಬಿಜಕಲ್ ಗ್ರಾಮದಲ್ಲಿ ಫುಡ್ ಪಾಯ್ಸನಿಂಗ್, ಆಹಾರದಲ್ಲಿ ಸೇವಿಸಿದ ಆಹಾರದಲ್ಲಿ ದೋಷ ಆಗಿ ಮಧ್ಯಾಹ್ನದ ಊಟದ ಸಮಯದಲ್ಲಿ ಮಕ್ಕಳಿಗೆ ಕೆಲವೇ ತಾಸಿನಲ್ಲಿ ಅವರಿಗೆ ವಾಂತಿ ಶುರುವಾಗಿ ಹೊಟ್ಟೆಯಲ್ಲಿ ನೋವು ಮತ್ತು ತಲೆನೋವು ಅಂತ ಹೇಳ್ತಾ ಇದ್ರು.
ಈ ಸಮಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬ್ಳೆ ಇವರು ಭೇಟಿ ನೀಡಿ ಮಕ್ಕಳ ಆರೋಗ್ಯ ಬಗ್ಗೆ ವಿಚಾರಣೆ ಮಾಡಿ ನಡೆಸಿದರು.
ಆ ಒಂದು ಇದರಲ್ಲಿ ಕೆಲವು ಜನ ದೋಟ್ಯಾಳಕ್ಕೆ ಹೋಗಿದ್ದಾರೆ, ಕೆಲವು ಜನಕ್ಕೆ ಅಲ್ಲೇ ಟ್ರೀಟ್ಮೆಂಟ್ ಪಡೀತಾ ಇದ್ದಾರೆ.
ಈ ಸಮಯದಲ್ಲಿ ಅವರು ಮಾತನಾಡಿದರು.
ಮತ್ತು ಕೆಲವು ಜನ ನಲವತ್ತು ಜನ ಮಕ್ಕಳು ಕುಷ್ಟಗಿ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದಾರೆ. ನಲವತ್ತು ಜನ ಮಕ್ಕಳು ಆರಾಮಿದ್ದಾರೆ, ಏನೂ ತೊಂದರೆ ಇಲ್ಲ. ವಾಂತಿ ಮಾಡ್ಕೊಂಡಿದ್ದಾರೆ ಅಷ್ಟು ಬಿಟ್ಟರೆ ಬೇರೆ ಭೇದಿ ಆ ಥರ ಏನು ಯಾವುದೂ ಇಲ್ಲ. ತಲೆನೋವು ಸ್ವಲ್ಪ ಇತ್ತು. ಈಗ ನಲವತ್ತು ಜನ ಮಕ್ಕಳಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಇನ್ನೊಂದು ನಾಲ್ಕೈದು ಜನ ಮಕ್ಕಳು ಮಾತ್ರ ಇನ್ನೊಂದು ಸ್ವಲ್ಪ ಸುಸ್ತಿರೋದ್ರಿಂದ ಬೆಳಗ್ಗೆ ತನಕ ಇಟ್ಕೊಂಡು ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ತೀವಿ.
ಸರ್ಕಾರಿ ಪ್ರೌಢ ಮತ್ತು ಪ್ರಾಥಮಿಕ ಶಾಲೆ ಬಿಜ್ಕಲ್ನಲ್ಲಿ ಮಧ್ಯಾಹ್ನದ ಬಿಸಿ ಊಟ ಸೇವಿಸಿದ ಮಕ್ಕಳಿಗೆ ನಾಲ್ಕು ಗಂಟೆ ಸುಮಾರು ಕೆಲವು ಮಕ್ಕಳಿಗೆ ವಾಂತಿ ಪ್ರಕರಣ ಕಂಡು ಬಂದಕ್ಕಾಗಿ ನಮ್ಮ ಸಿಬ್ಬಂದಿಯವರು ಸ್ಥಳೀಯ ದೋಟಿಹಾಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕುನೂರ ಎರಡು ಮಕ್ಕಳು ಇವತ್ತು ಊಟ ಬಿಸಿ ಊಟವನ್ನು ಸೇವಿಸಿದ್ದಾರೆ ಅಂತೇಳಿ ನಮ್ಮ ಮುಖ್ಯೋಪಾಧ್ಯಾಯರು ಹೇಳಿದರು. ಅದರಲ್ಲಿ ಐವತ್ತರಿಂದ ಅರವತ್ತು ಮಕ್ಕಳಿಗೆ ವಾಂತಿ ಆಗಿದೆ ಅಂತೇಳಿ ರಿಪೋರ್ಟ್ ಬಂದ ಕಾರಣ ನಾವು ದೋಟಿಹಾಳ ಮತ್ತು ಬಿಜ್ಕಲ್ಗೆ ಹೋಗಿದ್ದೀವಿ ಮತ್ತು ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದೀವಿ. ಇಲ್ಲಿ ಸರ್ಕಾರಿ ಆಸ್ಪತ್ ಆಸ್ಪತ್ರೆಯಲ್ಲಿ ಒಂದು ಮೂವತ್ತಕ್ಕಿಂತ ಹೆಚ್ಚು ಮಕ್ಕಳು ಇಲ್ಲಿ ಬಂದಿದ್ದರು. ಇವಾಗ ಎಲ್ಲ ಮಕ್ಕಳು ಚಿಕಿತ್ಸೆಯನ್ನು ಪಡ್ಕೊಂಡು ಮರಳಿ ಮನೆಗೆ ಹೋಗಿದ್ದಾರೆ. ಇದೊಂದು ನಾಲ್ಕೈದು ಮಕ್ಕಳಿಗೆ ಸ್ವಲ್ಪ ಹೆಚ್ಚಿನ ಅಬ್ಸರ್ವೇಷನ್ ಅವಶ್ಯಕತೆ ಇದ್ದ ಕಾರಣ ಅವ್ರನ್ನ ಬೆಳಗ್ಗೆ ಕಳಿಸ್ತೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಉಳಿದೆಲ್ಲ ಯಾವುದೂ ಸಮಸ್ಯೆ ಆಗಿಲ್ಲ, ಮಕ್ಕಳು ಸ್ಟೇಬಲ್ ಅದಾರೆ. ಅದು ಘಟನೆ ಯಾಕೆ ಆಯ್ತು ಅಂತೇಳಿ ನಾವು ಹೆಡ್ ಮಾಸ್ಟರ್ ಕೇಳಿದಾಗ, ಇವತ್ತು ಚಿಲ್ಲಿ ಅಂದರೆ ಬಿಸಿ ಊಟಕ್ಕೆ ಖಾರ ಚಿಲ್ಲಿ ಪೌಡ್ರನ್ನು ಚೇಂಜ್ ಮಾಡಿದ್ರಂತ ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು ಅಂತೇಳಿ ಡಾಕ್ಟ್ರು ಸಹಿತ ಅದನ್ನೇ ಹೇಳಿದರು. ಅದು ಪರಿಶೀಲನೆ ಹಂತದಲ್ಲಿದೆ ಇವಾಗ. ಈಗೇನು ಸಿಚುವೇಶನ್ ಕಂಟ್ರೋಲ್ ಇದೆ.
ಕುಷ್ಟಗಿ ತಾಲೂಕಿನ ಬಿಜಕಲ್ ಗ್ರಾಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ವಿಭಾಗ ವಿಭಾಗದ ಮಕ್ಕಳು ಇಂದು ಮಧ್ಯಾಹ್ನದ ಬಿಸಿ ಊಟ ಮಾಡಿ ಅಸ್ವಸ್ಥಗೊಂಡಿದ್ದಾರೆ. ಇವತ್ತು ಅದರಲ್ಲಿ ಸಾಂಬಾರಲ್ಲಿ ಖಾರದ ಪುಡಿಯ ಸಮಸ್ಯೆ ಅಂತಕ್ಕಂಥದ್ದನ್ನು ಈಗಾಗಲೇ ಬಿ ಯು ಅವರು ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಸುಮಾರು ನಲವತ್ತಕ್ಕಿಂತ ಹೆಚ್ಚು ಮಕ್ಕಳು ತಾಲೂಕು ಆಸ್ಪತ್ರೆ ಕುಷ್ಟಗಿಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಅದೇ ರೀತಿಯಾಗಿ ದೋಟಿಯಾಳದ ಆಸ್ಪತ್ರೆಯಲ್ಲಿ ಸುಮಾರು ವಿದ್ಯಾರ್ಥಿಗಳು. ಇದನ್ನು ಅರಿತ ತಾಲೂಕಾ ವೈದ್ಯಾಧಿಕಾರಿಗಳು ತಮ್ಮ ಸಿಬ್ಬಂದಿಯೊಂದಿಗೆ ಈಗ ಅಲ್ಲೇ ಸ್ಥಳದಲ್ಲಿ ಕ್ಯಾಂಪನ್ನು ಹಾಕಿ ಮಕ್ಕಳಿಗೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಈಗಾಗಲೇ ಆಸ್ಪತ್ರೆಗೆ ನಾವು ಭೇಟಿ ನೀಡಿ ಪರಿಶೀಲಿಸಿದಾಗ ಮಕ್ಕಳು ಆರೋಗ್ಯವಾಗಿದ್ದಾರೆ, ಯಾವುದೇ ಕೂಡ ಭಯಪಡುವ ಅವಶ್ಯಕತೆ ಇಲ್ಲ.
ನಡೆದಂಥ ಇಂದು ನಡೆದಂಥ ಈ ಘಟನೆ ತುಂಬ ತೊಂದರೆದಾಯಕವಾಗಿದ್ದು, ಇದರಲ್ಲಿ ಯಾರ ಅಲಕ್ಷ್ಯ ಅಂತೇಳಿ ಕಂಡು ಹಿಡಿಬೇಕಾಗಿದೆ. ಯಾಕಂದರೆ ಬಹಳ ಮಕ್ಕಳ ಜೀವನದೊಂದಿಗೆ ಇದು ಆಟವಾಡದ ಪ್ರಸಂಗ ಅಂತಲೂ ಹೇಳಬಹುದು. ಮೆಣಸಿನ ಖಾರದ ಪುಡಿಯಿಂದ ಆಗಿದೆ, ಸಾಂಬಾರು ಸ್ವಲ್ಪ ವಿಷ ಇತ್ತು ಅಂತ ಕೆಲವು ಮಕ್ಕಳು ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಗ್ರಾಮದಸ್ಥರು ಮತ್ತು ಹಾಗೂ ಬಿ ಒ ಸಾಹೇಬರು ಮತ್ತು ತಾಲೂಕಾ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಹತ್ರ ಗಮನ ಹರಿಸ್ಬೇಕು. ಈ ರೀತಿ ಪ್ರಕರಣಗಳು ಮರುಕಳಿಸದಂತೆ ಮುಂಜಾಗ್ರತೆ ಕ್ರಮವಾಗಿ ಫಸ್ಟ್ ಯಾವುದೇ ಆಹಾರ ತಯಾರಾದ ತಕ್ಷಣ ಶಾಲೆಯಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರು ಮತ್ತು ಹೆಡ್ ಮಾಸ್ಟರ್ ಊಟವನ್ನು ಮಾಡಬೇಕು, ಆಮೇಲೆ ಮಕ್ಕಳಿಗೆ ಕೊಡಬೇಕು. ಇದು ಎಸ್ ಡಿ ಎಮ್ ಸಿ ಅವರು ಕೂಡ ಇದನ್ನ ಎಸ್ ಡಿ ಎಮ್ ಸಿ ಅವರು ಕೂಡ ಪ್ರತಿದಿನ ಮಧ್ಯಾಹ್ನದ ಬಿಸಿ ಊಟ ಆಗಲಿ, ಮಕ್ಕಳಿಗೆ ಕೊಡ್ತಕ್ಕಂಥ ಯಾವುದೇ ಆಹಾರ ಆಗಲಿ, ಆ ಪದಾರ್ಥವನ್ನು ಯಾವುದೇ ಕಲುಷಿತಗೊಂಡಿದೆಯೋ ಅಥವಾ ವಿಷ ಮಿಶ್ರಣ ಆಗಿದೆಯೋ ಅಥವಾ ಗುಣಮಟ್ಟದಿಂದ ಕೂಡಿದೆಯೋ ಇಲ್ಲವೋ ಅಂತೇಳಿ. ಯಾಕಂದ್ರೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಸುಮಾರು ಈಗ ನೂರು ನೂರ ಐವತ್ತು ಮಕ್ಕಳು ಅಡ್ಮಿಟ್ ಆಗಿದ್ದಾರೆ. ದೇವ್ರ ದಯದಿಂದ ಯಾವುದೇ ಮಕ್ಕಳಿಗೆ ಜೀವಾಪಾಯ ಇಲ್ಲ ಅಂತ ನಮ್ಮ ಸರ್ಕಾರಿ ವೈದ್ಯಾಧಿಕಾರಿಗಳು ರೆಡ್ಡಿ ಅವರು ತಿಳಿಸಿದ್ದಾರೆ. ಬಿ ಅವ್ರನ್ನ ನಾವು ಸಂಪರ್ಕ ಮಾಡಿದಾಗ ಕೂಡ ಅದ್ರ ಬಗ್ಗೆ ನಾವು ಕೂಡ ಕ್ರಮ ತಗೊಳ್ತೇವೆ, ಮುಂದೆ ಈ ರೀತಿ ಆಗದಂಗೆ ನಾವು ನೋಡ್ಕೊಳ್ತೇವೆ ಅಂತಂದ್ರೆ, ಈ ಸಂದರ್ಭದಲ್ಲಿ ನಾವು ತಾಲೂಕು ವೈದ್ಯಾಧಿಕಾರಿಗಳನ್ನು ಹಾಗೂ ದೋಟ್ಯಾಳ ವೈದ್ಯಾಧಿಕಾರಿಗಳನ್ನು ಎಲ್ಲದಕ್ಕಿಂತ ಪ್ರಮುಖವಾಗಿ ಬಿಜಕಲ್ ಗ್ರಾಮಸ್ಥರನ್ನು ಈ ವಿಷಯದಲ್ಲಿ ತುಂಬ ಶ್ಲಾಘಿಸಬೇಕಾಗ್ತದೆ. ಯಾಕಂದರೆ ಇಮಿಡಿಯೇಟ್ಲಿ ಆದ ತಕ್ಷಣ ಮಕ್ಕಳೆಲ್ಲರನ್ನು ಕರ್ಕೊಂಬಂದು ಆಸ್ಪತ್ರೆಗೆ ಸೇರಿಸಿ ಅವರ ಜೀವನ ಜೀವ ತೊಂದರೆ ಏನೂ ಆಗದ ರೀತಿಯಲ್ಲಿ ಅವರನ್ನು ಕಾಪಾಡಿರೋದ್ರಿಂದ ಬಿಜಕಲ್ ಗ್ರಾಮಸ್ಥರಿಗೆ ಮತ್ತು ಸರ್ವ ವೈದ್ಯ ಸಿಬ್ಬಂದಿಯವರಿಗೂ ಈ ಮೂಲಕ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಮಾಡಿ.
ಬಿಜಕಲ್ ಗ್ರಾಮದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಮಧ್ಯಾಹ್ನದ ಅನ್ನ ಮತ್ತು ಸಾಂಬಾರು ಬಿಸಿ ಊಟವನ್ನು ಸೇವಿಸಿ ಅಸ್ವಸ್ಥರಾಗಿದ್ದರೆ ಅದಕ್ಕೆ ಮೂಲ ಕಾರಣ ಅದರಲ್ಲಿ ಇರ್ತಕ್ಕಂಥ ಖಾರದ ಪುಡಿ ಬದಲಾವಣೆ. ಇವತ್ತೇನು ಖಾರದ ಪುಡಿ ಬದಲಾವಣೆ ಮಾಡಿದ್ದಾರೆ ಬಳಕೆಗೆ, ಅದೇ ಖಾರದ ಪುಡಿಯಿಂದ ಆ, ಈ ರೀತಿ ಆ, ಅವಘಟ ಅವಘಟನೆ ಆಗಿದೆ, ಅವಘಡ ಆಗಿದೆ ಅಂತಕ್ಕಂಥದ್ದು ಬಿ ಅವರು ಸ್ಪಷ್ಟಪಡಿಸಿದ್ದಾರೆ. ಆ, ಕ- ಖಾರದ ಪುಡಿ ಆ, ಬಹಳಷ್ಟು ಆ, ಕೆಂಪು ಭರಿತವಾಗಿತ್ತು ಮತ್ತು ಜೊತೆಗೆ ವಿಷವಾಗಿತ್ತು, ವಿಷಭರಿತವಾಗಿತ್ತು ಅಂತಂದು ಮಕ್ಕಳು ಕೆಲವೊಂದಿಷ್ಟು ಆ, ಆಹಾರವನ್ನು ಸೇವಿಸಿಲ್ಲ. ಯಾವ ಮಕ್ಕಳು ಆ, ವಿಷ ಇದು ಇದೇನು ಖಾರದ ಪುಡಿಯನ್ನು ಸೇವಿಸಿದಾರೋ ಅವರಿಗೆ ಭಾಳ ಅಸ್ವಸ್ಥತೆ ಕಾ- ಕಾ- ಕಾಡಿದೆ. ಕೆಲವು ಮಕ್ಕಳು ದೋಟ್ಯಾಳು, ಕೆಲವು ಮಕ್ಕಳು.
ಮಗಳು ಈಗ ಈ ಆಸ್ಪತ್ರೆಗೆ ಬಂದಿದ್ರೆ ಆರಾಮಾಗಿತ್ತು ಎಲ್ಲ. ಮಧ್ಯಾಹ್ನ ನಾಲ್ಕು ಗಂಟೆ ಸುಮಾರು ವಾಂತಿ ಭೇದಿ ಆಗಿತ್ತು. ಈಗೆಲ್ಲ ಹುಷಾರಾಗಿದ್ದಾಳೆ. ಕುಷ್ಟಗಿ ಆಸ್ಪತ್ರೆಗೆ ಇವತ್ತು ಇಲ್ಲೇ ಅಂತ ಹೇಳಿದ್ದಾರೆ. ಎಲ್ಲ ಈಗ ಆರಾಮಾಗಿದೆ. ನನ್ನ ಹೆಸರು ಬಾಳಪ್ಪ.
ಶಾಲೆ ಬಿಸ್ಕಲಲ್ಲಿ ಇವತ್ತು ಪ್ರ- ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ನೇತೃತ್ವದಲ್ಲಿ ನಮ್ಮ ಬಿಸಿ ಊಟದಲ್ಲಿ ನಮ್ಮ ಮಕ್ಕಳು ಆಹಾರವನ್ನು ಸೇವಿಸಿದರು. ಸರಿಸುಮಾರು ನಮ್ಮ ಗಮನಕ್ಕೆ ಬಂದಂಗೆ ಐದೂವರೆ ಗಂಟೆಗೆ ಮಕ್ಕಳು ಹಿಂಗೆ ಆಗ್ತಾವ, ಸ್ವಲ್ಪ ಹೊಟ್ಟೆ ನೋಯ್ತದೆ ಅಂತ ಫೋನ್ ಮಾಡಿದಾಗ ನಾವು ನೇರವಾಗಿ ಸೀದಾ ಗ್ರಾಮಕ್ಕೆ ತೆರಳಿ ಆ, ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಕರ್ಕೊಂಡ್ಬಂದು ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. ಎಲ್ಲ ಮಕ್ಕಳು ಗುಣಮುಖರಾಗಿದ್ದಾರೆ. ಆ, ಮರಳಿ ಅವ್ರ ಪಾಲಕರ ಜೊತೆಗೆ ಮರಳಿ ಮನೆಗೆ ತೆರಳಿದ್ದಾರೆ.
ಇದಕ್ಕೆ ಕಾರಣ ಏನು ರೀ?
ಕಾರಣ ಅಂತ ಹೇಳ್ತಾರೆ ಸರ್, ಬಟ್ ನಾವು ಅದೇ ಊಟವನ್ನು ಸೇವಿಸಿದ್ವಿ. ಬಟ್ ನಮಗೂ ಕೂಡ ಸ್ವಲ್ಪ ಸಿಂಪ್ಟಮ್ಸ್ ಕಂಡು ಬಂದಿದೆ. ಬಟ್ ಈ ಮಕ್ಕಳಲ್ಲಿ ಇಮ್ಯುನಿಟಿ ಪ್ರಾಬ್ಲಮ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಇದು ಉಲ್ಬಣಗೊಂಡಿದೆ ಅಂತ ಹೇಳ್ಬೋದು.